ಅಲ್ಲಿಯ Praise the Lord. ದೇವರ ಸ್ತೋತ್ರವಾಗಲಿ. ಈ ಮನಸ್ಸು ಮೂಲಕ ವಂದಿಸ್ತೇನೆ. ದೇವರ ಆರಾಧನೆ ಕೀರ್ತನೆ ಸ್ತೋತ್ರ. Praise the Lord.
Praise the Lord.
ಇವತ್ತು ನಮ್ಮ ವಾಕ್ಯ ಸಂದೇಶ ಬದುಕಿಸುವಾತನು. Praise the Lord. Hallelujah. ಹೋದ ವಾರ ನಾವು ನೋಡಿದ್ದೀವಿ ದೇವರ ಆಜ್ಞೆ, Praise the Lord, ಸದಾಚಾರ, ಅದಕ್ಕೆ ಮುಂಚೆ ದೇವರ ಐಕ್ಯತೆ, ಪ್ರತ್ಯಕ್ಷ, ಇದೆಲ್ಲ ನೋಡುವಾಗ ಇದಕ್ಕೆಲ್ಲ ಮೂಲ ಕಾರಣ ನಾನು ಮತ್ತು ನೀವು ಆರಾಧಿಸುವ ದೇವರು ಜೀವ ಸ್ವರೂಪ. Praise the Lord.
Praise the Lord.
ಇವತ್ತು ನಾವು ನೋಡುವ ವಾಕ್ಯದ ಪ್ರಕಾರ ಬದುಕಿಸುವಾತನು. ಬದುಕಿಸುವಂತ ಅಂತ ಹೇಳುವಾಗ, ಆದರೆ ನಾವು ತಾಯಿಯ ಗರ್ಭದಲ್ಲಿ ಬರುವಾಗ ಈ ಲೋಕಕ್ಕೆ ಏನಾಗಿದ್ದೆವು? Hallelujah.
Hallelujah.
Praise the Lord.
Praise the Lord.
Hallelujah.
Amen.
ಎಫೆಸ ಪತ್ರಿಕೆ ಎರಡನೇ ಅಧ್ಯಾಯ ಒಂದರ ಹೇಳ್ತದೆ, ಓದ್ ನೋಡ್ಬೋದು. ಎಫೆಸ ಹ್ಮ್
ಆತನು ಅಪರಾಧಗಳ ಮತ್ತು ಪಾಪಗಳ ದೆಸೆಯಿಂದ ಸತ್ತವರಾಗಿದ್ದ ನಿಮ್ಮನ್ನು ಸಹ ಬದುಕಿಸಿದನು.
ಹಾ ಸಾಕು. Praise the Lord. ಅಂದ್ರೆ ಪಾಪ ಮತ್ತು ಅಪರಾಧಗಳ ನಿಮಿತ್ತ ನಾವೇನಾಗಿದ್ದೆವು? ಸತ್ತವರಾಗಿದ್ದೆವು. Praise the Lord. Hallelujah. ಆದಿಕಾಂಡಕ್ಕೆ ನಾನು ಹೋಗುವುದಿಲ್ಲ. ಯಾವಾಗ ಆದಾಮನು ಪಾಪ ಮಾಡಿದನು, ಆದ್ದರಿಂದ ಅವನ ಸಂತತಿ ಏನಾಗಿತ್ತು? ಲೋಕ ಬರುವಾಗಲೇ ಸತ್ತಿತ್ತು. Praise the Lord. Hallelujah.
Hallelujah.
ಪಾಪಗಳು ಮತ್ತು ಅಪರಾಧಗಳ ನಿಮಿತ್ತ ನಾವು ಸತ್ತವರಾಗಿದ್ದೆವು. ನಮ್ಮನ್ನು ಬದುಕಿಸಿದು ಕರ್ತನಾದ ಯೇಸು ಕ್ರಿಸ್ತನು. Praise the Lord.
Praise the Lord.
ಹೇಗೆ ಬದುಕಿಸಿದ? ತನ್ನ ಪ್ರಾಣವನ್ನೇ ಕ್ರೂಜೆಯಲ್ಲಿ ಕೊಟ್ಟು ಆ ಪ್ರಾಣದ ನಿಮಿತ್ತ ಅಥವಾ ಆ ರಕ್ತದ ನಿಮಿತ್ತ ನಾನು ಮತ್ತು ನಿಮ್ಮನ್ನು ಬದುಕಿಸಿದ. Hallelujah.
Amen.
Praise the Lord. ಬದುಕಿಸುವಂತ ಹೇಳುವ ಪದದ ಅರ್ಥ ನಾನು ಮಾತಾಡ್ತೇನೆ, ನಾನು ಊಟ ಮಾಡ್ತೇನೆ, ನಾನು ಆಚರಿಸ ಅದಲ್ಲ. Praise the Lord. ಈ ಮಾಂಸ ಅಥವಾ ಈ ಶರೀರ ಯಾವುದಕ್ಕೂ ಬರುದಿಲ್ಲ. Hallelujah.
Hallelujah.
Praise the Lord.
Praise the Lord.
ನಾನು ಊಟ ಮಾಡ್ತೇನೆ, ನಾನು ಇಷ್ಟು ತೋರ ಆಗ್ತೇನೆ, ಉದ್ದ ಆಗ್ತೇನೆ, ನಾನು ವ್ಯಾಯಾಮ ಮಾಡ್ತೇನೆ, ಇದು ಈ ಲೋಕದ ವ್ಯವಸ್ಥೆ. Praise the Lord.
Amen.
Hallelujah. ಆದಿಯಿಂದ ಅಂತ್ಯವಲ್ಲ ದೇವರು ಈ ಲೋಕವನ್ನು ಸೃಷ್ಟಿ ಮಾಡುವಾಗ ತನ್ನ ಸಾರೂಪ್ಯದಲ್ಲಿಯೇ ಆದಮನ್ನು ಸೃಷ್ಟಿ ಮಾಡಿದ. Praise the Lord. Hallelujah.
Hallelujah.
ತನ್ನ ಸಾರೂಪ್ಯದಲ್ಲಿ ಸೃಷ್ಟಿ ಮಾಡಿದ ಆದಮನಲ್ಲಿ ತಾನೇ ಮುಖಾಮುಖಿಯಾಗಿ ಅವನ ಹತ್ರ ಮಾತಾಡ್ತಿದ್ದ ಸಂಜೆಯ ತಂಗಾಳಿಯಲ್ಲಿ. Praise the Lord. Hallelujah.
Hallelujah.
ಆದ್ರೆ ಯಾವಾಗ ತನ್ನ ಇಚ್ಛೆಯ ಪ್ರಕಾರ ಅಥವಾ ತನ್ನ ಸ್ವಬುದ್ಧಿಯನ್ನು ಅವನು ಆರಿಸಿಕೊಂಡ, ಅಲ್ಲಿಯೇ ಅವತ್ತು ಸತ್ತ. Praise the Lord. Hallelujah. ಹೇಗೆ ಸತ್ತ?
ದೇವರು ಬರುವಾಗ ಅವನು ಅಡಗಿ ಕೂತ್ಕೊಂಡ. ಅಲ್ಲೆಲೂಯಾ.
Hallelujah.
Praise the Lord. ನಾನು ಆ ವಾಕ್ಯಕ್ಕೆ ಏನು ಹೋಗುದಿಲ್ಲ, ಬಹಳ ಟೈಮ್ ಆಗುತ್ತೆ. ಅದಕ್ಕಾಗಿ ಹೇಳುದು, ದೇ ನಾನು ಇವ ಒಂದು ನಿಮಗೆ ಈ ಮಾತು ನಿಮಗೆ ಅರ್ಥ ಆದ್ರೆ, ಯೇಸು ಕ್ರಿಸ್ತನು ಕ್ರೈಸ್ತರ ದೇವರಲ್ಲ. Praise the Lord.
Amen.
ನಾನು ಹುಟ್ಟಿನ ಪೆಂತಕೋಸ್ತ ಆಗಿದ್ದೇನೆ, ನಾನು ಹುಟ್ಟಿನಿಂದ ನನ್ನ ಅಪ್ಪನ ಅಪ್ಪನ ಅದಲ್ಲ. Praise the Lord. ಯಾವಾಗ ಯೇಸು ಕ್ರಿಸ್ತನು ಆದವನು ಉಂಟು ಮಾಡಿದ, ಅವನದು ಸಭೆಯನ್ನು ಉಂಟು ಮಾಡಿದ. Praise the Lord.
Hallelujah.
Hallelujah. ಮೋಶೆಗೆ ಯೇಸು ಕ್ರಿಸ್ತನ ಇಲ್ಲಿ ನಾನೀಗ ಆ ವಾಕ್ಯ ಹೋಗುದಿಲ್ಲ, ಟೈಮ್ ಆಗ್ತದೆ. ಹಾಗೆ ನಿನ್ನೆಲ್ಲ ಮೊನ್ನೆಲ್ಲ ಕಡೆ ಬೈಬಲ್ ಇತ್ತು ಮನಲ್ಲಿ. ಅಂದ್ರೆ ಯೇಸು ಕ್ರಿಸ್ತನು ಉಂಟು ಮಾಡಿದ್ದು ಸಂತಾನ, ಸಂತಾನ ಅಂತೇಳಿ ಅವನ ವಂಶ. Praise the Lord. ತಂದೆಯಾದ ದೇವರು ಉಂಟು ಮಾಡಿದ್ದು ಗುಂಪನ್ನು. ನೀವು ಬಂದದನ್ನು ಆರಾಧಿಸಿ ಮಾಡಿ, ನೀವು ಬಂದು ಜಾತಿ ಕಟ್ಟಬೇಡದಿಲ್ಲ. Praise the Lord. ನಾನು ಆ ಇದಕ್ಕೆ ಹೋಗುದಿಲ್ಲ. ಎಸ್ತರಲ್ಲಿ ಆಮನನಿಗೆ ಅವನ ಹೆಂಡತಿ ಮತ್ತು ಅವನ ಅಪ್ಪನೊಂದು ಮಾತು ಹೇಳ್ತಾರೆ, ನಿನ್ನ ಪತನ ಒಂದು ವೇಳೆ ಯೆಹೂದ್ಯ ಸಂತಾನದನಾಗಿದ್ದರೆ, ನಾನು ಹೋಗುದಿಲ್ಲ. ಯಾವ ಎಫ್ ಎನ್ ಪತ್ರಿಕೆ ಐದಾರು ನಿಮ್ಗೆ ಗೊತ್ತಾಗುತ್ತೆ, ಐದನೇ ಅಧ್ಯಾಯ ಲಾಸ್ಟ್ ಹೋಗುತ್ತೆ, ಆರನೇ ಅಧ್ಯಾಯ ಲಾಸ್ಟ್ ಹೋಗುತ್ತೆ. ಒಂದು ವೇಳೆ ನಿನ್ನ ಪತನ ಅಥವಾ ನಿನ್ನ ಈ ಕಡೆ ಒಂದು ವೇಳೆ ಯೆಹೂದ್ಯ ಸಂತಾನದ ಉಂಟಾಗಿದ್ರೆ ನಿಂದಾಯ್ತು ಎಂಡ್ ಅಂತ ಹೇಳ್ತಾರೆ. Praise the Lord. Hallelujah. ಅಂದ್ರೆ ಯೇಸು ಕ್ರಿಸ್ತನ ಅಥವಾ ತಂದೆಯಾದ ದೇವರು ಅವನು ಗುಂಪು ಮಾಡಿದ್ದು. Praise the Lord.
Hallelujah.
ತನಗಾಗಿ. Praise the Lord. ಗುಂಪು. ನಾನು ಪುನಃ ಅದಕ್ಕೆ ಹೋಗುದು, ನಾನು ಈಗ ಹೇಳ್ತೇನೆ. ಯೇಸು ಕ್ರಿಸ್ತನ್ ಬರೋದು ಮಧ್ಯಾಕಾಶದಲ್ಲಿ ಕಲಂಕ ಸುಕ್ಕಿಲ್ಲ ಕನ್ಯೆಗೆ. Praise the Lord. ತನ್ನ ಹೆಂಡತಿಯನ್ನು ಸಂಪಾದಿಸಿಕೊಳ್ಳಿಕ್ಕೆ ಯೇಸು ಕ್ರಿಸ್ತ ಬರ್ತಾನೆ. ಇದು ಈ ಇವತ್ತಿನ ಸಂಕಲ್ಪ ಅಲ್ಲ, ಆ ಅವತ್ತಿನ ಲಗ್ನದಲ್ಲಿ ಜಾತಿ ನಾನು ಅಲ್ಲಿ ಅಲ್ಲ, ಅದಲ್ಲ, ಜಾತಿ ಎಲ್ಲರಿಗೂ ಉಂಟು. Praise the Lord. ನಾವು ಎಲ್ಲ ಪ್ರೀತಿಸ್ತೇವೆ ಎಲ್ಲರಿಗೂ. ಆದ್ರೆ ಕ್ರಿಸ್ತನ ಆರಿಸಿಕೊಂಡಂದ್ರೆ ಅಲ್ಲಿಂದ ಹೊರಗೆ ಒಂದು ಪರಿಸರದವರು, ಪರಿಸರ ಯಾವ ಸಂದರ್ಭ ನಾನು ಹೇಳ್ತೀನಿ, ಈಗ ನಂಗೆ ಟೈಮ್ ಇಲ್ಲ. Praise the Lord. ಅಲ್ಲಿ ಗುಂಪು ಗುಂಪಾಯಿತು. Hallelujah. Praise the Lord. ಈ ಸಭೆ ಎಂಬುದು ಇವತ್ತಿನ ಇವತ್ತು ಇವತ್ತು ನಿನ್ನೆ ಅಲ್ಲ, ಆದಿಯಿಂದಲೇ ನಿರ್ಮಾಣ ಮಾಡಿದ್ದಾನೆ. ಅಲ್ಲೆಲೂಯ್ಯ. ಅದಕ್ಕಾಗಿಯೇ ಪೌಲನಿಗೆ ಆ ರೆವಲ್ಯೂಷನ್ ಕೊಟ್ಟಿದ್ದಾರೆ. Praise the Lord. ಪಾಪ ಮತ್ತು ಅಪರಾಧ ನಿಮಿತ್ತ ನೀವು ಸತ್ತಿದ್ದೀರಿ. Praise the Lord. ಆ ಸತ್ತ ನಿಮ್ಮನ್ನು ಯೇಸು ಕ್ರಿಸ್ತ ಬದುಕಿಸಿದ. Praise the Lord.
Praise the Lord.
ಯೇಸು ಕ್ರಿಸ್ತನು ಕಡೆ ಜಾತ್ರೆ ಒಂದು ಮಾತು ಹೇಳ್ತಾನೆ, ಬದುಕಿಸುವಂತದ ಆತ್ಮ ಈ ಮಾಂಸ. ನಾನು ಹಾಗೆ ಹೇಳಿದೆ, ನಾನು ತೋರಾಗಿದ್ದೇನೆ, ನಾನು ಎಕ್ಸರ್ಸೈಸ್ ಮಾಡ್ತೇನೆ, ನಾನು ವ್ಯಾಯಾಮ ಮಾಡ್ತೇನೆ, ನಾನು ಡಾಕ್ಟರ್ ಆಗ್ತೇನೆ, ನಾನೆಂತ ಎಂತ ಹೇಳ್ತೇನೆ, ಎಂತ ಹೇಳ್ತಾರೆ, ಫುಡ್ ಎಲ್ಲ ಕಂಟ್ರೋಲ್ ಮಾಡಿ ಅಂತ ಹೇಳ್ತಾರ, ನಾನು ಎಂತ ಡಯಟ್ ಮಾಡ್ತೇನೆ, ಇದೆಲ್ಲ ಯಾವ್ದಕ್ಕೂ ಬರೋದಿಲ್ಲ. ಒಂದು ಬರ್ತದೆ ಒಳಗಿರುವಂತ ಆತ್ಮ. Praise the Lord.
Hallelujah.
ಯೋಹಾನನ ಸುವಾರ್ತೆ ಆರನೇ ಅಧ್ಯಾಯ ಅರವತ್ಮೂರು.
ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ.
ಹಾ ಹ್ಮ್
ನಾನು ನಿಮಗೆ ಹೇಳಿರುವ ಮಾತುಗಳೇ ಆತ್ಮವಾಗಿಯೂ ಜೀವವಾಗಿಯೂ ಅವೆ.
ಹ್ಮ್ Hallelujah, praise the Lord.
Praise the Lord.
ನನ್ನ ಪ್ರಿಯ ಸಹೋದರ ಸಹೋದರಿ, ಆದಾಮನನ್ನು ಯೇಸು ಕ್ರಿಸ್ತನು ಸೃಷ್ಟಿ ಮಾಡುವಾಗ ತನ್ನ ಸಾರೂಪ್ಯದಲ್ಲಿ ಅವನು ಏನ್ ಮಾಡಿದ? ಓದಿದ. Praise the Lord, hallelujah. ಅವನು ತನ್ನ ಸಾರೂಪ್ಯದಲ್ಲಿ, ಅಂದ್ರೆ ತನ್ನ ಸಾರೂಪ್ಯ ಕೊಟ್ಟ. ಅದಕ್ಕಿಂತ ಮುಂಚೆ ಆ ಮಣ್ಣಲ್ಲಿ ಜೀವ ಇರಲಿಲ್ಲ. Praise the Lord, hallelujah. ಆ ಯಾವಾಗ ತನ್ನ ಸಾರೂಪ್ಯದಲ್ಲಿ ಆದಾಮನನ್ನು ಯೇಸು ಕ್ರಿಸ್ತನು ಉಂಟು ಮಾಡ್ಲಿಕ್ಕೆ ಹೋದ, ಸೃಷ್ಟಿ ಮಾಡ್ಲಿಕ್ಕೆ ಹೋದ, ಅದರಲ್ಲಿ ಜೀವ ಇರಲಿಲ್ಲ. Praise the Lord.
Praise the Lord.
ಯಾವಾಗ ತನ್ನ ಶ್ವಾಸವನ್ನು ಅದರಲ್ಲಿ ಹಾಕಿದ, ಆಗ ಜೀವ ಬಂತು. Hallelujah, praise the Lord.
Amen.
ನನ್ನ ಪ್ರಿಯ ಸಹೋದರ ಸಹೋದರಿ, ನಾನು ಮತ್ತು ನೀವು ಸತ್ತವರಾಗಿದ್ದೆವು, ಪಾಪಿಗಳಾಗಿದ್ದೆವು, ಮೂರ್ಖರಾಗಿದ್ದೆವು. ಕ್ರಿಸ್ತನ ಕೃಪೆಯಿಂದಲೇ, ಕ್ರಿಸ್ತನ ಕರುಣೆಯಿಂದಲೇ, ಕ್ರಿಸ್ತನ ದಯೆಯಿಂದಲೇ ಯೇಸು ಕ್ರಿಸ್ತನು ನಮ್ಮನ್ನು ಬದುಕಿಸ್ತ. ಹಲ್ಲೆಲೂಯಾ.
Hallelujah.
ಅದಕ್ಕಾಗಿ ಯೇಸು ಕ್ರಿಸ್ತನು ಹೇಳಿದ್ದು, ಬದುಕಿಸುವಂತದ್ದು ಆತ್ಮ, ಮಾಂಸ ಆತ್ಮ. Praise the Lord. ಇದೇ ಅಪೊಸ್ತಲ ಪೌಲ ಹೇಳ್ತಾನೆ, ಈ ಮೊದಲನೆಯ ಆದಾಮ ಅವನು ಏನಾಗಿದ್ದ? ಬದುಕುವ ಪ್ರಾಣಿ ಆಗಿದ್ದ. ಅದು ಓದಿ ಬದಲು ಒಂದನೇ ಕೊರಿಂಥ ಹದಿನೈದು ಹನ್ನೊಂದು.
ಒಂದನೇ ಕೊರಿಂಥ ಹದಿನೈದು ನಲವತ್ತೈದು.
ಹಾ
ಮೊದಲನೆಯ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನೆಂದು ಬರೆದದೆ ಅಲ್ಲ.
ಹಾ ಹಾ
ಕಡೆ ಆದಾಮನು ಬದುಕಿಸುವ ಆತ್ಮನು, ಆತ್ಮೀಕವಾದದ್ದು ಮೊದಲನೇದಲ್ಲ.
ಸಾಕು. ಬರೆದಲ್ಲ ನಾ ಆ ಚಾಪ್ಟರ್ ನಮಗೆ ಲೇಟ್ ಆಗ್ತದೆ, ಬೇಡ, ಅಷ್ಟು ಸಾಕು. ನಾ ಏನ್ ಹೇಳುವಂಥದ್ದು, ಮೊದಲನೇ ಆದಾಮ ಬದುಕುವ ಪ್ರಾಣಿ. ಯಾಕೆ ಬದುಕುವ ಪ್ರಾಣಿ ಆದ? Praise the Lord. ಅವನು ತನ್ನ ಇಚ್ಛೆಯ ಪ್ರಕಾರ ಹೋದ. ಹಲ್ಲೆಲೂಯಾ. ತನ್ನ ನಡತೆಯ ಪ್ರಕಾರ ಹೋದ. Praise the Lord. ತನ್ನ ಹೃದಯದಲ್ಲಿ ತನ್ನ ಇಚ್ಛೆ ಆಸೆ ಇಟ್ಟುಕೊಂಡ. Praise the Lord.
Praise the Lord.
ಬದುಕಿಸುವ ಆತ್ಮ ಸ್ವರ್ಗದಿಂದ ತಂದೆ ಒಳಗಿಂದ ಬಂದ, ತಂದೆಗೆ ವಿಧೇಯನಾದ, ತನ್ನ ಸ್ವಂತವನ್ನು ಏನು ಮಾಡಿಕೊಂಡ. ಹಲ್ಲೆಲೂಯಾ. ಇದು ಡಿಫ್ರೆಂಟ್. ಹಲ್ಲೆಲೂಯಾ. ಬದುಕಿಸುವವನು ಯಾರು? ಅವನು ತಂದೆ ಒಳಗಿಂದಲೇ ಈ ಲೋಕಕ್ಕೆ ನರಪುತ್ರನಾಗಿ, ದೇವಕುಮಾರನಾಗಿ, ಮನುಷ್ಯಕುಮಾರನು ಬಂದ. ಆದ್ರೆ ಅವನು ತನ್ನದೇ ಅಂದ್ರೆ ಯಾವುದನ್ನು ಕೂಡ ಒಂದನ್ನು ತನ್ನದೇ ಎಂಬುದನ್ನು ಅವನು ಇಲ್ಲ. ಅವನು ಏನಿದ್ರು ಕೂಡ ಮೊಣಕಾಲೂರಿ ತಂದೆಯಿಂದಲೇ ಪಡ್ಕೊಳ್ತ. Praise the Lord, hallelujah.
Praise the Lord. Hallelujah.
ಅವನು ಪಡ್ಕೊಳ್ಳೋದಿಲ್ಲ ತನ್ನ ತಂದೆಯಿಂದಲೇ. ಅದಕ್ಕಾಗಿಯೇ ಅಪೊಸ್ತಲ ಪೌಲ ಹೇಳ್ತಾನೆ, ಮೊದಲನೇ ಆತ್ಮ ಅವನು ಪ್ರಾಣಿ ಆದ. Praise the Lord, hallelujah. ಅವನ ನಡತೆ ಮತ್ತೆ ಆ ಪ್ರಾಣಿಯಾಗಿತ್ತು. ಆದ್ರೆ ಕಡೆ ಆದಮನು ಆ ಕೃಪೆಯ ಕಾಲದಲ್ಲಿ ನಾನೇ ಮತ್ತೆ ನಿಮಗೆ ಸಿಕ್ಕಿದ್ದೇನೆ. Praise the Lord. ನಾನು ಯಾವಾಗ ಹೇಳ್ತೇನೆ, ಯಾವ ಬಿಲಿಯನರಿಗೆ, ಯಾವ ಐಶ್ವರ್ಯದ ಸಿಕ್ಕದಂತ ಈ ಒಂದು ಭಾಗ್ಯ, ಈ ಕೃಪೆ ನಾನೇ ಮತ್ತೆ ನಿಮಗೆ ಸಿಕ್ಕಿದರೆ ನಾವು ಎಷ್ಟು ಭಾಗ್ಯವಂತರು, ಎಷ್ಟು ನಾವು ಪುಣ್ಯವಂತರು. Praise the Lord, hallelujah. ಈ ಲೋಕದಲ್ಲಿ ಯಾವ ಆಸ್ತಿ ಸಂಪಾದನೆ, ಯಾವ ಆಸ್ತಿಯು, ಯಾವ ಸಂಪತ್ತನ್ನು ನೀವು ಗಳಿಸಿದ ಚಿಂತೆ ಇಲ್ಲ. ನನ್ನ ಪ್ರಿಯ ಸಹೋದರ ಸಹೋದರಿ, ಪರಲೋಕದ ಸಂಪತ್ತನ್ನು ನೀನು ಪಡೆದರೆ ನಿನ್ನಷ್ಟು ಭಾಗ್ಯಶಾಲಿ ಅಲ್ಲ. Praise the Lord. ಕರ್ತನ ಬರಬಾರ್ದು ಉಂಟು. Hallelujah, praise the Lord. ತಂದೆಯ ಒಬ್ಬನೇ ಮಗನು. Praise the Lord. ತಂದೆಯ ಮೊದಲಂದ್ರೆ ಈ ಸೃಷ್ಟಿ ಉಂಟಾಗುವ ಮುಂಚೆ ಇದ್ದವನು. Praise the Lord. ನಾನು ಆ ವಾಕ್ಯಕ್ಕೆ ಇನ್ನೂ ಹೋಗುದಿಲ್ಲ. ಅದಕ್ಕಾಗಿಯೇ ಯೋಹಾನ ಹೇಳ್ತಾನೆ, ದೇವರ ನೇಮಿಸಿದ ಕುರಿ ಇದು ಲೋಕದ ಪಾಪವನ್ನು, ಒಂದು ಮನುಷ್ಯನ ಪಾಪ ಅಲ್ಲ, ಒಂದು ಮನೆ ಪಾಪ ಅಲ್ಲ, ಈ ಲೋಕದಲ್ಲಿ ಬದುಕುವ ಪ್ರಾಣಿಯಾದ ಆದಾಮನ ಸಂತತಿ ಯಾರಿದ್ದಾರೆ ಆ ಎಲ್ಲರ ಪಾಪವನ್ನು ತನ್ನೆತ್ತುಕೊಂಡು. Praise the Lord, hallelujah. ಅದಕ್ಕೆ ಅವನು ಹೇಳ್ತಾನೆ, ಇವನು ನನ್ನ ಹಿಂದೆ ಬರ್ತಿದ್ದಾನೆ, ನಾನು ಹೋಗೋದಿಲ್ಲ, ನನ್ನಕ್ಕಿಂತ ಮೊದಲೇ ಇದ್ದ. Praise the Lord. ಇನ್ನು ನಾನೇನು ಬೇಕು, ನಾನು ಕಡಿಮೆ ಬೇಕು, ಅವನು ಹೆಚ್ಚಬೇಕು. Hallelujah, praise the Lord. ನನ್ನ ಪ್ರಿಯ ಸಹೋದರ, ನಾನು ಮತ್ತು ನೀವು ಸತ್ತವರಾಗಿದ್ದು. Praise the Lord. ನಮಗೆ ಸಿಕ್ಕಿದ ಈ ಕೃಪೆಯಿಂದಲೇ ಯೇಸು ಕ್ರಿಸ್ತನ ಮೂಲಕ ನಾವು ಬದುಕ್ತಿದ್ದೀವಿ. Praise the Lord, hallelujah. ಅದರಿಂದ ನಮ್ಗೆ ಏನು ಬಂದರೂ ಕೂಡ ಕ್ರಿಸ್ತನಿಂದಲೇ. ಅದರಿಂದ ಒಳಗೆ ನಮ್ಮ ಆತ್ಮವು ಕರ್ತನ ಬರುವಾಗ ಸಾಯಬಾರದು. Hallelujah, praise the Lord.
Praise the Lord.
ಈಗ ನೋಡಿ, ರೋಮ ಪತ್ರಿಕೆ ನಾಲ್ಕು ಹದಿನೇಳು, ಅಬ್ರಹಾಮ ಅಬ್ರಹಾಮ ಹೇಳ್ತೇನೆ ನೋಡಿ, ರೋಮ ರೋಮ ಪತ್ರಿಕೆ ನಾಲ್ಕು ಹದಿನೇಳು ಬೇಗ.
ನಾಲ್ಕು ಏಳು.
ಹಾ, ನಾಲ್ಕು ಹದಿನೇಳು ಕೇಳ
ನಾಲ್ಕು ಏಳು.
ನೋಡಿ ಅಂತೆ. ದೇವರು ಸತ್ತವರ ಆ ವಾಕ್ಯ ನೋಡಿ, ದೇವರು ಸತ್ತವರನ್ನು ಬದುಕಿಸುವಾತನು ಇಲ್ಲದ ನಿರುವ ಮಾಡ್ತಾನೆ. ನಾಲ್ಕಿಲ್ಲ ಹದಿನೇಳು, ಎರಡು ಒಂದು ಒಂದು ನೋಡಿ.
ಯಾರ ಅಪರಾಧಗಳು ಪರಿಹಾರವಾಗಿದೆಯೋ,
ಅಲ್ಲ ಅಲ್ಲ ಅಲ್ಲ, ಹದಿನೇಳು ಓದಿ, ಹದಿನೇಳು.
ನಾನು ನಿನ್ನನ್ನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗಿ ನೇಮಿಸಿದ್ದೇನೆಂದು ಶಾಸ್ತ್ರದಲ್ಲಿ ಬರೆದಿರುವ ಪ್ರಕಾರ ಅಬ್ರಹಾಮನು ನಮ್ಮೆಲ್ಲರಿಗೂ ದೇವರ ಸನ್ನಿಧಿಯಲ್ಲಿ ಮೂಲ ಪಿತೃನಾಗಿದ್ದಾನೆ.
ಹಾ, ಎಸ್, ಹಾ ಹಾ ಹಾ,
ದೇವರು ಸತ್ತವರನ್ನು ಬದುಕಿಸುವವನಾಗಿಯೂ ಇಲ್ಲದನ್ನು ಇರುವುದಾಗಿಯೂ ಕರೆಯುವವನಾಗಿಯೂ ಇದ್ದಾನೆಂದು ಅಬ್ರಹಾಮನು ನಂಬಿದನು.
ಎಸ್, ಹಾ ಹಾ, ಅಲ್ಲೆಲೂಯ.
Hallelujah.
ಸಾಕು. ದೇವರು ಸತ್ತವರನ್ನು ಬದುಕಿಸುವವನು. Praise the Lord. ಇಲ್ಲ ಅಂತ ಹೇಳುವಾಗ ನೀವು ಉಂಟು. Praise the Lord. ಅಲ್ಲಿ ನಿನ್ನ ಕಾರ್ಯ ತಾರಿಗೆ ನನಗೆ ಆ ವಾಕ್ಯ ಬರೋದಿಲ್ಲ, ನಿನ್ನ ಕಾರ್ಯ ನಾನು ಮಾಡ್ತೇನೆ ಅವಾಗ. Praise the Lord, hallelujah. ಅದಕ್ಕಾಗಿ ಮೂರು ಸಂತತಿ ಉಂಟು, ನಾನು ಆ ಸಂತತಿ ಬಗ್ಗೆ ಹೋಗುದಿಲ್ಲ. ಅದರ ದೇವರ ಮಕ್ಕಳ ಸಂತತಿ ಹೇಳುವಾಗ ನಾವು ಆಕಾಶದ ನಕ್ಷತ್ರಗಳು. Praise the Lord, hallelujah. ಒಂದು ಮರಳುಗಳು ಸಮುದ್ರ, ನಾನೀಗ ಅದಕ್ಕೆಲ್ಲ ಹೋಗುದಿಲ್ಲ. ಒಂದು ದೇವರ ಮಕ್ಕಳು, ಅದು ಒಂದು ಅಬ್ಬರ ಅನೇಕ ಜನ ಅಂದ್ರೆ ಅದು ನಾವು ನಾವು ದೇವರ ಮಕ್ಕಳು ಆಕಾಶದ ನಕ್ಷತ್ರಗಳಿಗೆ ಹೊಳೆಯುತ್ತೇವೆ. Praise the Lord, hallelujah. ದೇವರು ಇಲ್ಲ ಅಂತ ಹೇಳುವಾಗ ಉಂಟಂತ ಹೇಳ್ತಾನೆ. ಅದು ಅಬ್ರಹಾಮನ ಜೀವಿತದಲ್ಲಿ ಅದು ಹೋಗಿದೆ. Praise the Lord, hallelujah. Doctor, science, ಈ ಜಗತ್ತೇ ಇಲ್ಲ ಅಂತ ಹೇಳುವಾಗ ವಾಗ್ದಾನ ಸಂತತಿ ಇಸಾಕನು ಕೊಟ್ಟ. Praise the Lord, hallelujah. ಇಸಾಕನನ್ನು ಬಲಿಯಾಗಿ ಕೊಡು ಅಂತ ಹೇಳುವಾಗ ಅಲ್ಲಿಯೇ ಅವನು ಬದುಕಿಸಿಕೊಟ್ಟ. Praise the Lord, hallelujah. ಅಂದ್ರೆ ನಾನು ಮತ್ತು ನೀವು ಆರಿಸುವ ದೇವರು ಅವನ ಮಹಿಮೆ, ಅವನ ಶಕ್ತಿ, ಅಂದ್ರೆ ಅವನಿಂದ ನಾವು ಬದುಕುದು. Praise the Lord. ನಮ್ಮಿಂದಲ್ಲ, ಅವನಿಂದ ನಾವು ಬದುಕುದು. Praise the Lord. ಇವತ್ತು ನಾನು ಕೋಲ ಟೈಟ್ ಮಾಡುವ ಅಗತ್ಯ ಇಲ್ಲ, ದೇವರನ್ನು ಮಾತ್ರ ಮಹಿಮೆಪಡಿಸು. Praise the Lord, hallelujah.
Hallelujah.
ಅದಕ್ಕಾಗಿ ಅವನು ಹೇಳಿದ್ರು, ಸತ್ತವರನ್ನು ಬದುಕಿಸುವವನು ಯೇಸು ಕ್ರಿಸ್ತನು. Praise the Lord. ಇಲ್ಲ ಅಂತ ಹೇಳುವಾಗ ಉಂಟ. Praise the Lord. ಕೆಂಪು ಸಮುದ್ರ ನೋಡ್ ಕಂಡು ಭಯಪಟ್ಟರು, ಇಲ್ಲ ನಾಳೆ ಅಂತ ಮಾಡ್ತೇನೆ. Praise the Lord. Hallelujah. ಆ ವರ್ಣನೆ ನಾವು ಹೇಳ್ಬೇಕಾದ್ರೆ ಈ ಲೋಕ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. Praise the Lord. ಅದಕ್ಕಾಗಿಯೇ ಯೋಹಾನ ಸುವಾರ್ತೆಯಲ್ಲಿ ಕರ್ತನ ಯೇಸು ಕ್ರಿಸ್ತ ಹೇಳ್ತಾನೆ, ನನ್ನ ಯಾರು ನಂಬುತ್ತಾರೆ ಅವರು ಸತ್ತರು ಕೂಡ ಬದುಕ್ತಾ ಇರ್ತಾರೆ. ಯೋಹಾನ ಸುವಾರ್ತೆ ಹನ್ನೊಂದು ಇಪ್ಪತ್ತು ಬರುವುದನ್ನು.
ಬದುಕುತ್ತಾ ನನ್ನನ್ನು ನಂಬು ನನ್ನನ್ನು ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ.
ಹ್ಮ್ ಹಾ ಹಾ
ಇದಕ್ಕೂ ನಂಬುತ್ತಿ ಇದನ್ನು ಇದನ್ನು ನಂಬುತ್ತೀಯಾ ಎಂದು ಹೇಳಿದನು.
ಹಾ ಹಾ
ಆಕೆ, ಹೌದು ಸ್ವಾಮಿ, ಲೋಕ
ಅದಕ್ಕೆ ಮುಂಚೆ ಇಪ್ಪತ್ತಾರು ಇಪ್ಪತ್ತಾರು ಕಲಿ. ಹಾ ನನ್ನನ್ನು ಈಗ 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 ಓದಿ.
ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ.
ಹಾ ಹಾ
ನನ್ನನ್ನು ನಂಬುವವನು ಸತ್ತರೂ ಬದುಕುವನು.
ಆ Praise the Lord. Hallelujah. ನಾನು ನಂಬುವವನು ಸತ್ತರು ಬದುಕುವನು. Praise the Lord.
Amen.
Hallelujah. ಈ ಪಾಯಿಂಟ್ ಹೇಗೆ ಬರ್ತದೆ? ಅಲ್ಲೆಲೂಯಾ. ಅದಕ್ಕಾಗಿ ಹೇಳ್ತಾರೆ ಈ ಕೆಲವು, ಅದಕ್ಕಾಗಿ ಹೊಸ ಹೇಳ್ತಾರೆ, ಈ ಲೋಕಕ್ಕೆ ಸತ್ರೆ ಅವನು ಸಾಯಲಿಲ್ಲ, ಅವನು ಸಮಾಧಿ ಅಂದ್ರೆ ವಿಶ್ರಾಂತಿ ಸ್ಥಾನದಲ್ಲಿದ್ದಾನೆ. ಯೇಸು ಕ್ರಿಸ್ತನ ಮರಣದಲ್ಲಿ ಅವನೇನು ಏನು ಏನ್ ಮಾಡ್ತಾನೆ? ಎಬ್ಬಿಸಲ್ಪಡ್ತಾನೆ. Praise the Lord.
Amen.
ನನ್ನ ಯಾರು ನಂಬುತ್ತಾರೆ, Praise the Lord, ಕ್ರಿಸ್ತನಿಗೋಸ್ಕರ ಅನೇಕ ರಕ್ತದ ಸಾಕ್ಷಿಗಳು. Praise the Lord. ಕ್ರಿಸ್ತನಿಗೋಸ್ಕರ ಅನೇಕರು ಎಲ್ಲ ಬಿಟ್ಟು ಬಂದರು. Praise the Lord. ಅವರು ಈ ಲೋಕದ ನಮ್ಮ ಕಣ್ಣಿಗೆ ಸತ್ತವರಾಗಿರ್ಬೋದು, ದೇವರ ಕಣ್ಣಲ್ಲಿ ಅವರು ಈಗಲೂ ಜೀವಿಸ್ತಾರೆ. Praise the Lord. Hallelujah. ನನ್ನ ಯಾರು ನಂಬುತ್ತಾ ನಂಬುತ್ತಾರೆ ಅವನು ಸತ್ತರು ಬದುಕುವನು. Praise the Lord. ಇದು ಎಲ್ಲರಿಗೆಲ್ಲ ದೇವರ ವಾಕ್ಯಕ್ಕೆ ವಿಧೇಯರಾಗುವರು. Praise the Lord.
Amen.
ವಾಕ್ಯದ ಪ್ರಕಾರ ನಡೆಯುವವರಿಗೆ ಸಪರೇಷನ್, ಪರಿಶುದ್ಧ ಜೀವಿತ, ದೇವರ ಐಕ್ಯತೆ. Praise the Lord.
Praise the Lord.
ಇದು ಮೂರು ನಿನಗೆ ಬರುವಾಗ ನೀನು ಈ ಲೋಕ ಬಿಟ್ಟು ಹೋದರೂ ಕೂಡ ಈ ಲೋಕದ ಕಾಲಿಗೇನು ವಿಶ್ರಾಂತಿ ಸ್ಥಾನದಲ್ಲಿ. Praise the Lord. ಆದರೆ ದೇವರ ಕಣ್ಣಲ್ಲಿ ಬದುಕ್ತಾ ಇದ್ದೆ. Praise the Lord. Hallelujah. ಯಾರು ಯೇಸು ಕ್ರಿಸ್ತ ನಂಬಿದರೆ ನಿರಾಶೆ ಇಲ್ಲ. Praise the Lord.
Amen.
ಅವರಿಗೆ ನಿತ್ಯ ಜೀವವನ್ನು ವಾಗ್ದಾನ ಮಾಡಿದ ದೇವರು ಅದು ಈಗ ಅವರ ಸಮೀಪ, ಆ ಕಾಲ ಸಮೀಪ ಆಗಿದೆ. Praise the Lord.
Praise the Lord.
ಅದಕ್ಕಾಗಿಯೇ ಕೀರ್ತನೆಗಳಲ್ಲಿ ಆ ದಾವೀದನ ಯಾವ ವಿಷಯದಲ್ಲಿ ನೋಡು ಕೂಡ ದೇವರು ಬಿಟ್ಟು ಅವನು ಅವನು ಒಂದು ಒಂದು ಮಾತು ಹೇಳ್ತಾನೆ. ಕೀರ್ತನೆ ನೋಡ್ಬೋದು, ಕೀರ್ತನೆ ಒಂದು ಹತ್ತೊಂಬತ್ತು ಹದಿನಾರು, ನಿನ್ನ ನುಡಿಯ ಪ್ರಕಾರ ನನಗೆ ಕಲಿಸ್ತಾ ಬದುಕ್ತೆ ಅಂತ ಹೇಳ್ತಾನೆ.
ನಿನ್ನ ನಿಬಂಧನೆಗಳಲ್ಲಿ ಉಲ್ಲಾಸ ಪಡುವೆನು, ನಿನ್ನ ವಾಕ್ಯವನ್ನು ಮರೆಯುವುದಿಲ್ಲ.
ಆ ಆ
ನಿನ್ನ ಸೇವಕನಾದ ನನ್ನ ಮೇಲೆ ದಯವಿಡು, ಆಗ ಜೀವದಿಂದಿದ್ದು ನಿನ್ನ ವಾಕ್ಯವನ್ನು ಕೈಕೊಳ್ಳುವೆನು.
ಆ ಆ Praise the Lord. ಅಂದ್ರೆ ನಿನ್ನ ನಿಬಂಧನೆ ಪ್ರಕಾರ, Praise the Lord, ನಂಗೆ ಬದುಕಲಿಕ್ಕೆ ಸಹಾಯ ಮಾಡು. Praise the Lord. Hallelujah. ನಾನು ಬದುಕಬೇಕು ಈ ಲೋಕದಲ್ಲಿ, ನಿನ್ನ ಬಿಟ್ಟರೆ ಆಗುದಿಲ್ಲ. Praise the Lord. ಅದಕ್ಕಾಗಿ ಹೇಳುದು, ಈ ಲೋಕದ ಯಾವುದನ್ನು ಮುಟ್ಟದಂತೆ ನಾನು ಕ್ರಿಸ್ತನ ಧರಿಸಿಕೊಳ್ಬೇಕಂತೆ. ಅಲ್ಲೆಲೂಯಾ. ಅದಕ್ಕಾಗಿ ಅಪೊಸ್ತಲ ಪೌಲನು ಮಾತು ಹೇಳ್ತಾನೆ, ನಾನು ಯಾವ್ದು ಹೇಳ್ತೇನೆ, ಈಗ ಜೀವಿಸುವನಲ್ಲ, ಈ ಕ್ರಿಸ್ತನು ಜೀವಿಸ್ತಾನೆ. Praise the Lord. ಕ್ರಿಸ್ತೇಸುವನ್ನು ಸ ಎಂಟು ಹನ್ನೊಂದು ಓದ್ಬೋದಲ್ಲ, ಕ್ರಿಸ್ತ ಯೇಸುವನ್ನು ಸತ್ತ ಆ ಆತ್ಮ ನಿಮ್ಮ ಮೃತ್ಯ ಓದ್ಬೋದಲ್ಲ ಎಂಟು ಹನ್ನೊಂದು.
ರೋಮಪುರ ಎಂಟು ಹನ್ನೊಂದು.
ಹಾ
ಯೇಸುವನ್ನು ಸತ್ತವರೊಳಗಿಂದ ಜೀವಿತನಾಗಿ ಎಬ್ಬಿಸಿದಾತನ ಆತ್ಮನು ನಿಮ್ಮಲ್ಲಿ ವಾಸವಾಗಿದ್ದರೆ, ಕ್ರಿಸ್ತ ಯೇಸುವನ್ನು ಸತ್ತವರೊಳಗಿಂದ ಎಬ್ಬಿಸಿದಾತನು ನಿಮ್ಮಲ್ಲಿ ವಾಸವಾಗಿರುವ ತನ್ನ ಆತ್ಮನ ಮೂಲಕ ನಿಮ್ಮ ಮರ್ತ್ಯ ದೇಹಗಳನ್ನು ಸಹ ಬದುಕಿಸುವನು.
ಹ್ಮ್ ಹ್ಮ್ ಹಾ Hallelujah, praise the Lord.
Praise the Lord.
ಈಗ ಬದುಕಬೇಕಾದ್ರೆ ಕ್ರಿಸ್ತ ಯೇಸು ನನ್ನ ಮತ್ತು ನಿಮ್ಮ ಪಾಪದ ಪಾಲಿಗೆ ಸತ್ತು ಸಮಾಧಿಯಾದ. Praise the Lord. ಅಲ್ಲಿ ಅವನ ಸಮಾಧಿ ಡೆಡ್ ಆಯ್ತು ಅವನದು, ಆದರೆ ಸಮಾಧಿಯನ್ನು ಹಿಡಿಲಿಕ್ಕೆ ಆಗಲಿಲ್ಲ. Praise the Lord. ಆ ಸಮಾಧಿಯೊಳಗಿಂದ ಅವನ ತಂದೆಯ ಆತ್ಮನು ಎಬ್ಬಿಸ್ತ. Praise the Lord.
Praise the Lord. Hallelujah.
ಆ ಆತ್ಮ ನಿಮ್ಮೊಳಗಿದ್ದರೆ ನಿಮ್ಮ ಮೃತ್ಯು ಶರೀರ ಕೂಡ, ಪ್ರೈಸ್ the lord, ನಿಮ್ಮ ಬಲಹೀನತೆಯನ್ನು ಕೂಡ ಅವನು ಬದಲಿಸ್ತಾನೆ. Praise the Lord. ಈ ವಾಕ್ಯದ ಮರ್ಮ ಇಷ್ಟೇ, ಯೇಸು ಕ್ರಿಸ್ತನ ನಂಬಿದವರಿಗೆ ನಿತ್ಯ ಜೀವ.
Praise the Lord.
Praise the Lord.
Hallelujah.
ಯೇಸು ಕ್ರಿಸ್ತನ ನಂಬಿದವರಿಗೆ ಪಾಪದಿಂದ ಪರಿಹಾರ. ಯೇಸು ಕ್ರಿಸ್ತ ನಂಬಿದವರಿಗೆ ಈ ಲೋಕದ ಎಲ್ಲರಿಂದ ಪರಿಹಾರ, ಯಾವುದು ನಿಮ್ಮ ಮುಟ್ಟುದ ಪರಿಹಾರ. ಈ ವಾಕ್ಯದ ಪ್ರಕಾರ ಜೀವಿಸಬೇಕು, ವಾಕ್ಯಕ್ಕಾಗಿ ಬಾಳ್ಬೇಕು. Praise the Lord. ಅಂದ್ರೆ ನನ್ನ ಮತ್ತು ನೀ ನಾನು ಮತ್ತು ನೀವು ಆರಿಸಿದವರು ಜೀವಿಸುವ ದೇವರು, ಅವನು ಬದುಕಿಸುವಾತನು. ಈ ವಾಕ್ಯ ದೇವರು ಆಶೀರ್ವಾದ ಮಾಡಲಿ. ಆಮೆನ್.